ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯಾಯ ವಿದ್ಮಹೇ ರಾಮಭಕ್ತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಆತ್ಮೀಯ Kannada astro media ವೀಕ್ಷಕರೇ, ಆಂಜನೇಯನ ಒಂದು ಅದ್ಭುತವಾಗಿರ್ತಕ್ಕಂಥ ಪೂಜೆಯನ್ನು ಹೇಳ್ತಾ ಇದ್ದೀನಿ. ಈ ಪೂಜೆಯನ್ನು ನೀವು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದಾಗುತ್ತೆ. ಆಂಜನೇಯನನ್ನು ವಿಶೇಷವಾಗಿ ಚಿರಂಜೀವಿ ಅಂತ ಹೇಳಿ ಕರಿತೀವಿ. ಚಿರಂಜೀವಿ ಅಂತ ಹೇಳಿದ್ರೆ ಅವನು ಎಷ್ಟೇ ಸಾವಿರ ವರ್ಷಗಳು ಹೋದರೂ ಕೂಡ ಅವನ ಒಂದು ಶಕ್ತಿ ಅಂತಕ್ಕಂಥದ್ದು, ಆ ಆತ್ಮ ಅಂತಕ್ಕಂಥದ್ದು, ಆ ದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಅಂತಕ್ಕಂಥದ್ದು ಯಾವತ್ತಿಗೂ ಕೂಡ ಕಡಿಮೆ ಆಗೋದಿಲ್ಲ. ಹಾಗಾಗಿ ಏಳು ಜನ ಚಿರಂಜೀವಿಯಲ್ಲಿ ಹನುಮನ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆಂಜನೇಯನನ್ನು ಬಹಳ ಒಂದು ಕಡಿಮೆಯಿಂದ ಅತಿ ಹೆಚ್ಚಾಗಿ ಪೂಜೆ ಮಾಡುವಂಥದ್ದು ನಮ್ಮ ಈ ಒಂದು ದಕ್ಷಿಣ ಭಾರತದಲ್ಲಿ ಬಹಳ ಒಂದು ಅದ್ಭುತ. ಅದರಲ್ಲಿ ಕೆಲವು ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆಯ ಒಂದು ಧರ್ಮ ಗ್ರಂಥಗಳು, ಒಳ್ಳೆಯ ಗ್ರಂಥದಲ್ಲಿ ಆಂಜನೇಯನ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಅಂತಹ ಭಕ್ತ ಅಂತಕ್ಕಂಥವನು ಇನ್ಯಾರೂ ಇಲ್ಲ ಪ್ರಪಂಚದಲ್ಲಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಈ ಥರ ಇರಬೇಕಾದ್ರೆ ಈ ಆಂಜನೇಯನ ಒಂದು ಫೋಟೋವನ್ನು ನೀವು ಇಟ್ಕೊಂಡು ಅಥವಾ ಆಂಜನೇಯನ ಮೂರ್ತಿಯನ್ನು ಇಟ್ಕೊಂಡು ಯಾವತ್ತು ಯಾವಾಗಲೂ ಕೂಡ ಗಮನ ಇಟ್ಕೊಳ್ಳಿ. ಕೂತಿರೋ ಆಂಜನೇಯ ನಿಮಗೆ ಕಷ್ಟವನ್ನು ಕೊಡ್ತಾನೆ, ಒಳ್ಳೆಯದನ್ನು ಮಾಡಲ್ಲ. ಆಂಜನೇಯ ಯಾವಾಗಲೂ ಓಡ್ತಾ ಇರೋದಿರಬೇಕು, ಅಥವಾ ರಾಮನ ಪಾದದ ಕೆಳಗೆ ಕೂತಿರ್ತಕ್ಕಂಥ ಆಂಜನೇಯ ಇರಬೇಕು. ಅದು ಬಿಟ್ಟು ಧ್ಯಾನದಲ್ಲಿ ಕೂತಿರ್ತಕ್ಕಂಥ ಆಂಜನೇಯನ ಫೋಟೋವನ್ನು ಇಟ್ಕೋಬೇಡಿ. ಈ ಚಲಿಸ್ತಾ ಇರ್ತಕ್ಕಂಥ ಆಂಜನೇಯನ ಒಂದು ಫೋಟೋವನ್ನು ತಂದು ಅದನ್ನು ಮಂಗಳವಾರದ ದಿನ ಕೆಂಪು ಹೂವು, ದಾಸವಾಳ ಹೂವು ಆದರೆ ತುಂಬ ಇಷ್ಟ ಆಂಜನೇಯನಿಗೆ, ಕೆಂಪು ದಾಸವಾಳ. ಆ ಥರ ಕೆಂಪು ಹೂವು, ರೋಸು ಹೂವು, ಕೆಂಪು ದಾಸವಾಳ ಯಾವ್ದಾದ್ರು ಒಂದು ಕೆಂಪು ಇರ್ತಕ್ಕಂಥ ಬಣ್ಣದ ಹೂವನ್ನು ತಂದು ಆ ಹೂವನ್ನು ಎರಡೂ ಕೈಯಲ್ಲಿ ಇಟ್ಕೊಂಡು ಆಂಜನೇಯನ ಮಂತ್ರ, ಹನುಮಂತನ ಮಂತ್ರವನ್ನು ಹೇಳಿ ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಆಂಜನೇಯನ ಮಂತ್ರವನ್ನು ಹೇಳಿ ಆ ಕೆಂಪು ಹೂವನ್ನು ಆ ಸ್ವಾಮಿಗೆ ಅರ್ಪಣೆ ಮಾಡಬೇಕು. ಚೆನ್ನಾಗಿ ಅಲಂಕಾರ ಮಾಡಬೇಕು. ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜೆ ಮಾಡಿ ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಕೃಪೆಗೆ ಪಾತ್ರ ಆಗಬೇಕು. ಅದೇ ಥರದಲ್ಲಿ ಹದಿನಾಲ್ಕು ಮಂಗಳವಾರಗಳ ಕಾಲ ಕೆಂಪು ಹೂವನ್ನು ತಂದು ಸಾವಿರದ ಎಂಟು ಮಂತ್ರವನ್ನು ಹೇಳಿ ಆ ಹೂವನ್ನು ಸ್ವಾಮಿಯ ಒಂದು ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸ್ತಾ ಬಂದರೆ ಎಲ್ಲ ಕೆಲಸದಲ್ಲೂ ಅಭಿವೃದ್ಧಿ ಜಯ ಸಿಗುತ್ತೆ. ಅಂತೇಳಿದರೆ ನಿಮ್ಮ ಕೋರ್ಟ್ ಕಚೇರಿ ವ್ಯವಹಾರ ಇರ್ಬೋದು, ಅಥವಾ ಶತ್ರುಕಾಟ ಇರ್ಬೋದು, ಅಥವಾ ಯಾವುದೇ ಥರದ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಯಾವುದೇ ಥರದ ಅನಾನುಕೂಲ ಆಗಿದರೆ ಅದು ಅನುಕೂಲಕ್ಕೆ ಬರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪೂಜೆ ಆಂಜನೇಯನ ಪೂಜೆ. ಆಂಜನೇಯ ಯಾವುದೇ ಕೆಲಸ ಇದ್ದರೂ ಕೂಡ ಕ್ಷಣ ಮಾತ್ರದಲ್ಲಿ ಅದನ್ನು ನೆರವೇರಿಸಿಕೊಡುವಂಥ ಏಕೈಕ ದೈವ. ಹಾಗಾಗಿ ನಾವು ಹಲವಾರು ವಿಡಿಯೋಗಳನ್ನ ಬಿಟ್ಟಿದ್ದೀವಿ. ವಿಚಿತ್ರ ವೀರಾಂಜನೇಯ ಸಿದ್ಧಿ ಬಗ್ಗೆ ಹೇಳಿದ್ವಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಅದು, ವಿಚಿತ್ರ ವೀರಾಂಜನೇಯ ಮಂತ್ರ. ಅದೇ ಥರ ಈ ಒಂದು ತಂತ್ರದಲ್ಲಿ ಒಂದು ಫೋಟೋ ಕೆಂಪು ಹೂ ಇಟ್ಕೊಂಡು ನೀವು ಮಾಡುವಂತಹ ಈ ಒಂದು ಪ್ರಯೋಗ ಇದೆಯಲ್ಲ, ಹದಿನಾಲ್ಕು ಮಂಗಳವಾರ ಜೀವನದಲ್ಲಿ ಬಹಳ ಅನುಕೂಲ ಅಭಿವೃದ್ಧಿ ಕೊಡುತ್ತೆ. ಈ ಮಂತ್ರ ಬೇಕು ಅಂತ ಹೇಳಿದರೆ ನಮ್ಮನ್ನು ಸಂಪರ್ಕ ಮಾಡಿ ಬಂದು ತಗೊಂಡು ಈ ಒಂದು ಪೂಜೆಯನ್ನು ಕರೆಕ್ಟಾಗಿ ಶಾಸ್ತ್ರೋಕ್ತವಾಗಿ ಮಾಡಿ. ಯಾವುದೇ ಪೂಜೆ ಮಾಡಿದ್ರು ಏನೋ ಗುರುಗಳು ಹೇಳಿದ್ರು ಒಂದು ಫೋಟೋ ಇಟ್ಬಿಟ್ಟು ಒಂದು ಹೂವು ಹಾಕ್ಬಿಟ್ರೆ ಮುಗಿದೋಯ್ತು, ಆ ಥರ ಅಲ್ಲ. ಅದನ್ನು ಶಾಸ್ತ್ರೋಕ್ತವಾಗಿ ಕರೆಕ್ಟಾಗಿ ಕ್ರಮಬದ್ಧವಾಗಿ ಮಾಡಬೇಕು. ಮಂತ್ರನ ಬಂದು ತೊಗೊಂಡು ಹೋಗಬೇಕು. ಕರೆಕ್ಟಾಗಿ ಅದನ್ನು ಮಾಡಿಕೊಂಡಾಗ ಅನುಕೂಲಗಳು ಬಹಳ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಆಂಜನೇಯನ ಒಂದು ಅದ್ಭುತವಾಗಿರ್ತಕ್ಕಂಥ ಪೂಜೆ ಹಾಗೂ ತಾಂತ್ರಿಕ ಮಂತ್ರದ ವಿಚಾರ. ಇನ್ನೊಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಬಹಳ ಚೆನ್ನಾಗಿದೆ, ನೋಡ್ತಾ ಇರಿ. ನಮಸ್ಕಾರ.